ಸೊ ಗೆಳೆಯರೇ, ಇದು ಚಾಂದ್ ಮಿನಾರ್. ಇದೇ ಚಾಂದ್ ಮಿನಾರ್, ದೌಲತಾಬಾದ್ ದೇವಗಿರಿ ಕೋಟೆಯಲ್ಲಿರುವ ಚಾಂದ್ ಮಿನಾರ್ ಇದೆ ನೋಡಿ. ಸೊ ಇದೆಲ್ಲ ಈ ಗುಡ್ಡದ ಮೇಲ್ಗಡೆ ಈಗ ಹೋಗಿ ಬಂದೀವಿ ನಾವು ಇಲ್ಲಿ. ಇದೆಲ್ಲ ಕೋಟೆ ಇದೆ, ಯಾದವರು ಕಟ್ಟಿಸಿದ ಕೋಟೆ, ಬಹಳ ಚೆನ್ನಾಗಿದೆ. ಮೇಲೆ ದೇವಸ್ಥಾನ ಇದೆ. ಪೂರ್ತಿ ಮೇಲೆ ಹೋಗಕ್ ಆಗ್ಲಿಲ್ಲ ನಮ್ಗೆ, ಟೈಮ್ ಆಗ್ಬಿಡ್ತು. ಸೊ ನೆಕ್ಸ್ಟ್ ಟೈಮ್ ಯಾರಾದ್ರೂ ನೀವು ನೋಡಕ್ ಬರ್ಬೇಕಂದ್ರೆ ಬೆಳಿಗ್ಗೆ ಬೇಗ ಬನ್ನಿ, ಬಂದು ಇದು ಮುಗಿಸ್ಕೊಂಡು ಬೇರೆ ಕಡೆ ಹೋಗಿ, ಯಾಕಂದ್ರೆ ಟೈಮ್ ತುಂಬಾ ಬೇಕು. ಅಟ್ಲೀಸ್ಟ್ ಎರಡ್ ಮೂರು ಗಂಟೆ ಬೇಕಿದು. ನಮ್ಗೆ ಆಗ್ಲಿಲ್ಲ ಕವರ್ ಮಾಡಕ್ಕೆ. ಸೊ ಅರ್ಧ ಅರ್ಧ ಕವರ್ ಮಾಡಿದ್ದೆ ಮಾಡಿರ್ಬೋದು ನಾವು ಅಷ್ಟೇ, ಫುಲ್ ಮಾಡಕ್ಕಂತೂ ಆಗ್ಲಿಲ್ಲ. ಸೊ ಇದೆ ಚಾಂದ್ ಮಿನಾರ್. ಸೊ ಇದಕ್ಕೆ ಮುಂಚೆ ನಿಮಗೆ ಕೆನಾನ್ ಗ್ಯಾಲರಿ ವಿಡಿಯೋ ಸಪರೇಟ್ ಮಾಡಿದ್ದೀನಿ. ಸೊ ಈಗ ವಾಪಸ್ ಹೋಗ್ತಾ ಇದೀವಿ ನೋಡಿ, ಎಷ್ಟೊಂದು ಜನ ಇದೆ. ಇದು ಇಪ್ಪತ್ತಾರನೇ ಡಿಸೆಂಬರ್. ಸೊ ಇಲ್ಲಿ ಏನಿದೆ, Chand Minar. It is a very good specimen of Persian art built by Sultan Alauddin Bahmani. Bahmani ಅವರು ಕಟ್ಟಿಸಿರೋದು. It was constructed in the memory of his victory over ಗುಜರಾತಿನ ಮೇಲಿನ ತನ್ನ ವಿಜಯದ ಸಂಕೇತವಾಗಿ ಹದಿನಾಲ್ಕು ನಲವತ್ತೈದರಲ್ಲಿ ಕಟ್ಟಿಸಿದ್ದಾನೆ. ಓಕೆ, ಸೊ ಅದರ ವಿವರ ಎಲ್ಲ ಕೊಟ್ಟಿದ್ದಾರೆ. ಸೊ ವಿಜಯದ ಸ್ತಂಭ ಅಂತ ಹೇಳ್ಬೋದು, ವಿಜಯ ಚಾಂದ್ ಮಿನಾರ್. ಸೊ ಇಲ್ಲಿ ಯಾರೋ ಭಕ್ತರು ಬಂದ್ರು. ಸೊ ನಿಮ್ಗೆ ಗೊತ್ತಿರುವ ಹಾಗೆ ಮಹಾರಾಷ್ಟ್ರ ಭಕ್ತಿ ಪಂಥ, ಪಂಢರಾಪುರ ವಿಠಲ ಮತ್ತು ಇತರ ಗುರುಗಳ ಧ್ಯಾನ ಮಾಡ್ಕೊಂಡು ಹೋಗ್ತಾರೆ.